ಅದಕ್ಕೆ ಗೊತ್ತು ಕಣ್ರಪ್ಪ, ನಮ್ಮನೇಲಿ ಏನೇ ಹಬ್ಬ ಹರಿದಿನ ಆದ್ರೂ ಅರ್ಪಿತಾ ಬಂದೇ ಬರ್ತಾಳ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಈ ರೀತಿ ನೀವು ಕೇಳಲೇಬಾರ್ದು ಅಂದ್ರೆ ನಾನು ತೀರ್ಮಾನಕ್ಕೆ ಬಂದಿದ್ದೀನಿ.
ಏನಮ್ಮ ಅದು?
ಏನ್ ಗೊತ್ತಾ, ಅವಳು ಪರ್ಮನೆಂಟ್ ಆಗಿ ನಮ್ಮ ಮನೆ ಸೊಸೆ ಮಾಡ್ಕೊಂಡ್ಬಿಟ್ರೆ ಹೇಗೆ?
ಅಮ್ಮ, ಎಂತ ಚಂದ ಮಾತು ಹೇಳಿದೆ ಅಮ್ಮ.
ಅಯ್ಯೋ,
ನಿಜವಾಗ್ಲೂ ಸೂಪರ್ ಅಮ್ಮ ನೀನು.
ಹಾ,
ಅಮ್ಮ ಹೇಳ್ದಾಗೆ
ಹೌದು, ಇಷ್ಟೊತ್ತಾದ್ರೂ ಅರ್ಪಿತಾ ಯಾಕೆ ಬರ್ಲಿಲ್ಲ?
ಅಮ್ಮ ಹೇಳ್ದಾಗೆ ಅರ್ಪಿತ ನನ್ನ ಮಡದಿಯಾಗಿ ಈ ಮನೆಗೆ ಸೊಸೆಯಾಗಿ ಬಂದ್ರೆ ಆಗ ನನ್ನಂತ ಅದೃಷ್ಟವಂತ ಬೇರೆ ಯಾರಿರಲ್ಲ.
ಎಸ್, ಮುಂದೆ ಹೇಗಾದ್ರೂ ಸರಿ ಅರ್ಪಿತಾಳನ್ನ ನನ್ನ ಹೆಂಡತಿಯಾಗಿ, ಈ ಮನೆ ಸೊಸೆಯಾಗಿ ಮಾಡ್ಕೊಳ್ಳೇಬೇಕು.
ಅರೆ ನೋಡಿದ್ರ, ಮಾತಾಡ್ತಾ ಮಾತಾಡ್ತಾ ಇದ್ದಾಗೇನೆ ನಮ್ಮ ಅರ್ಪಿತಾ ಬಂದೇ ಬಿಟ್ಲು.
ಹೌದಲ್ವೇ ಸೀತಾ? ನೆನೆದವ್ರ ಮನದಲ್ಲಿ ಏನೋ ಹಾಗೆ ನಮ್ಮ ಅರ್ಪಿತಾ ಬಂದೇ ಬಿಟ್ಲು.
ಅತ್ತೆ ಮಾವ,
ಹೇಳಮ್ಮ ಹೇಳಮ್ಮ.
ಹೇಳಪ್ಪ ಹೇಳು,
ಒಳ್ಳೆ ಮನೆ ಸೊಸೆಯಾಗಿ ನೂರು ವರ್ಷ ಸುಖವಾಗಿ ಬಾಳು, ಆಯ್ತಾ?
ಹೇಗಿದ್ದೀರಾ ನೀವು?
ಚೆನ್ನಾಗಿದೆ.
ಶೇಖರ್ ಹೇಗಿದ್ದೀರಾ?
ಓ ಯೋ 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 ಯೋ, ನಾನು ಇಂಥ ದಡ್ಡಿ ನೋಡು, ನೀನ್ ಬಂದಿರೋ ಗಲಾಟೆನಲ್ಲಿ ನೀನ್ ಮಾತಾಡ್ತಿರೋ ಮಾತೆಲ್ಲ ನಮ್ಮ ಅಣ್ಣನ್ ಕೇಳೋದೇ ಮರ್ತ್ಬಿಟ್ನಲ್ಲ ನಾನು. ಹೌದು, ಎಲ್ಲಿ ನಮ್ಮ ಅಣ್ಣ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ?
ಸೀತಾ, ಏನು ನೀನು ಯಾವ ಸಮಯದಲ್ಲಿ ಏನ್ ಮಾತಾಡಬೇಕು ಅಂತ ಸ್ವಲ್ಪ ಪರಿಜ್ಞಾನನೇ ಇದೆಯಲ್ಲ ನಿನಗೆ? ಈ ಹಬ್ಬದ ಸಮಯದಲ್ಲಿ ಆ ನಿನ್ನ ಅಣ್ಣ ಅನ್ಸ್ಕೊಂಡವನೇನಾದ್ರೂ ಇಲ್ಲಿ ಬಂದ್ರೆ ಈ ಮನೆ ಹಬ್ಬ ಆಗಲ್ಲ ಕಣೆ, ಬೇರೇನೋ ಆಗತ್ತೆ. ಸುಮ್ನೆ ಬೇರೆ ಕೆಲಸ ನೋಡಿ ನೀನು.
ಅತ್ತೆ, ಮಾವ ಹೇಳೋ ಮಾತು ಸರಿಯಾಗೇ ಇದೆ. ಮಾವ, ನಿಮ್ ಮಾತು ಸರಿಯಾಗಿರುತ್ತೆ. ಅಪ್ಪ ಬಂದ್ರೆ ಹಬ್ಬ ಆಗೋದಿಲ್ಲ, ಬೇರೆ ಆಗ್ಬಿಡುತ್ತೆ.
ಹೌದು ಕಣಮ್ಮ,
ಅದಕ್ಕೆ ಅಪ್ಪ ಬರೋ ಮುಂಚೆ ಎಲ್ರು ಈ ಹಬ್ಬಕ್ಕೋಸ್ಕರ ಹಾಡಿ ಬಿಡೋಣ. ಏನಂತೀಯ ಅತ್ತೆ?
ಹ್ಞೂ ಕಣಮ್ಮ. ನೋಡು, ನೀನ್ ಬಂದಿಲ್ಲ ಅಂತ ಇವ್ರ ಮುಖದಲ್ಲಿ ಎಷ್ಟು ಗಂಟೆ ಹಾಕೊಂಡಿದ್ರು ಗೊತ್ತಾ? ಈಗ ನೀನ್ ಬಂದ್ಬಿಟ್ಟಿಯಲ್ಲ, ಈ ನಮ್ಮ ಮಕ್ಳಿಬ್ರು ಎಷ್ಟು ಹಾಗೆ ನಗ್ ನಗ್ತಾ ಇದ್ದಾರೆ.
ಹೌದಾ?
ಅದೇ ಖುಷಿಲಿ ನಿಮ್ಮಪ್ಪ ಬರೋದ್ರೊಳಗೆ ನಾವೆಲ್ಲ ಹಬ್ಬ ಚೆನ್ನಾಗಿ ಆಚರಿಸೋಣ.
ಒಂದು ಒಳ್ಳೆ ಹಾಡು ಹೇಳಿ ಚೆನ್ನಾಗಿ ಹಬ್ಬನ ಆಚರಣೆ ಮಾಡು. ಅತ್ತೆ ಏನಂತೀರಾ?
ಏನ್ ಮಾಡ್ತಾರೆ ಮಕ್ಕಳ?
ಹಾ, ಹೂನಮ್ಮ.
ಅತ್ತೆ ಮಾವ ಏನೇ ಅಂದ್ರೂ ಕೂಡ ನಿಮ್ಮಿಬ್ಬರ ಜೋಡಿ ಸೂಪರ್ ಸೂಪರ್. ಖುಷಿ ತಗೊಂಡ್ಬಿಡ್ತೀನಿ.
ಕರುಳಿನ ಬಳ್ಳಿಯ ಸೋಕಿದರೆ ಕಣ್ಣಲ್ಲಿ ಸ್ವಾತಿ ಮುತ್ತಂತೆ, ತಲೆಮಾರುಗಳೇ ತಲೆಬಾಗಿ ಮಕ್ಕಳ ನಗುವಿಗೆ ಮರುಳಾಗಿ ನಲಿವುದೆ ನಂಟಿನ ಕಥೆಯಂತೆ. ಅಜ್ಜ ಲಗ್ನದ ಅಜ್ಜಿ ಮಾವಿನರ ಹಕ್ಕಿ ಪಿಕ್ಕಿಗಳ ಎಲ್ಲ ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕ್ಕು ಕುಕ್ಕುಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕ್ಕು ಕುಕ್ಕುಗಳು ನಾವೆಲ್ಲ.
ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕ್ಕುಗಳು ನಾವೆಲ್ಲ.
ನಿಮ್ಮ ಮನಸ್ಸಿಗೆ ಮುಪ್ಪಿಲ್ಲ,
ನಿಮ್ಮ ಜೋಡಿಗೆ ಸಮವಿಲ್ಲ.
ಎಲ್ಲರ ಕಣ್ಣಲ್ಲೂ ಕಂಬನಿ ಉಂಟು,
ನಗುವಿಗೂ ನೋವಿಗೂ ಅಲ್ಲದೆ ನಂಟು,
ಕರುಳಿನ ಭಾವ ಬಿರಿದು,
ಬಂಧುಗಳ ಬಳ್ಳಿ ಬಿಗಿದು,
ಕರುಣೆಯ ನದಿ ಹರಿದು,
ವಂಶಗಳ ಬೇರಿಗಿಳಿದು,
ಕಲ್ಲಿನ ಮನಸ್ಸು ನೀರಾಗಿ
ಹೃದಯ ಹೂವಿನ ತೇರಾಗಿ,
ನಲಿವುದೆ ನಂಟಿನ ಕಥೆಯಂತೆ. ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ,
ಹಕ್ಕಿ ಪಿಕ್ಕಿಗಳು ನಾವೆಲ್ಲ,
ಕುಕ್ಕು ಕುಕ್ಕುಗಳು ನಾವೆಲ್ಲ,
ಹಕ್ಕಿ ಪಿಕ್ಕಿಗಳು ನಾವೆಲ್ಲ.
ಕುಕ್ಕು ಕುಕ್ಕುಗಳು ನಾ. ಮಾನವೇ ನಮ್ಮ ತಾತನ ಆಸ್ತಿ,
ಕಳೆದರೆ ಇದನ್ನು ನಮಗಿದೆ ಶಾಸ್ತಿ,
ಊರಿಗೆ ವೀರ ರಾಘವೈ,
ನ್ಯಾಯಕ್ಕೆ ನೀವೇ ರಾಮನಯ್ಯ,
ನಾವು ನಿಮ್ಮ ಹೆಜ್ಜೆಯ ಗುರುತಯ್ಯ.
ನಿಮ್ ಹೆಸರ ಕಾಯುತ್ತೀವಯ್ಯ.
ಹಿರಿಯರು ಮಾಡಿದ ಪುಣ್ಯದಲ್ಲಿ
ಹಿರಿಯರು ಉಳಿವರು ಲೋಕದಲ್ಲಿ.
ಎನ್ನುವ ನುಡಿಯೇ ನಿಜವಂತೆ. ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕ್ಕು ಕುಕ್ಕುಗಳು ನಾವೆಲ್ಲ. ನಿಮ್ಮ ಮನಸ್ಸಿಗೆ ಮುಪ್ಪಿಲ್ಲ, ನಿಮ್ಮ ಜೋಡಿಗೆ ಸಮವಿಲ್ಲ.
ಏನವ್ವ, ಮೀನ್ ಮಾಡ್ತೀಯಾ?
ಏನತ್ತೆ ಬಂದಾಗಿಂದ ಮೀನೇ ಕೇಳ್ತಿರಲ್ಲತ್ತೆ ನೀವು.
ಅಯ್ಯೋ ತಾಯಿ, ಮೀನು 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 ಅಂತ ಕಡೆಗೆ ನನ್ನ ಮಗ ಸುನೀಲ ಕುತ್ತಿಗೆವರೆಗೂ ತೀರಿಸ್ಬಿಟ್ಟ. ನೀನು ಮೀನ್ ಸಾರು ಮಾಡ್ದೆ, ನಾವು ತಿಂದ್ವಿ.
ನಾನ್
ಅಣ್ಣ ಅಣ್ಣ
ಹೇಳು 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 ಬಾವಾ, ನಿನ್ ನೋಡಿದ್ರೆ ನಮ್ಗೇನೋ ಒಂಥರ ಖುಷಿ ಬಾವ. ಅದು ಏನ್ ಸಂಭ್ರಮ, ಏನ್ ಸಡಗರ. ಒಂದ್ ಹಬ್ಬ ಆಗ್ಲಿ ಹೊರದಿನ ಆಗ್ಲಿ, ಗ್ರೇಟ್ ಫ್ಯಾಮಿಲಿ ಅಪ್ಪ. ಬಾವಾ, ನಿಮ್ ನೋಡಿ ಊರಿನ ಜನ ಕಲಿಬೇಕು. ಅದು ತಂಗೆವ
ಏನಣ್ಣ?
ಅಲ್ಲ, ನೀವು ಇಷ್ಟೆಲ್ಲ ಸಂತೋಷದಲ್ಲಿರೋ ಸಂಭ್ರಮದಲ್ಲಿರೋ ಈ ಸಮಯದಲ್ಲಿ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ,
ಹಾ, ನಾನ್ ನಾ ಹೇಳಿಲ್ಲ ಸೀತಾ, ಸೀತಾ ನಾನ್ ಹೇಳಿಲ್ಲ ನಿಂಗೆ? ನೋಡು, ಮತ್ತೆ ನಾನು ಈ ಹಬ್ಬದ ವಾತಾವರಣದಲ್ಲಿ ಏನೋ ಕಿತಾಪತಿ ಮಾಡಿ ತಾನ್ ಮಾತ್ರ ಸಂತೋಷವಾಗಿರ್ಬೇಕು ಅಂತ ಬಂದಾನೆ ಅವನು.
ರೀ ರೀ ಸ್ವಲ್ಪ ಸುಮ್ಮನೆ ಇರ್ತೀರಾ? ಹಬ್ಬದ ದಿನ ಒಳ್ಳೆ ದಿನ ನಮ್ಮಣ್ಣ ಮನೆಗೆ ಬಂದಿದ್ದಾರೆ, ಅದ್ ಏನ್ ಹೇಳ್ತಾರೆ ಅಂತ ಸ್ವಲ್ಪ ಕೇಳೋಣ ಬಿಡಿ. ಹೇಳಿ ಅಣ್ಣ.
ಹಾ, ಅದೇನ್ ಹೇಳ್ಬೇಕು ಅಂತ ಮೊದಲು ಹೇಳಿ ಇಲ್ಲಿಂದ ತೊಲಗು.
ನೋಡ್ ನೋಡ್ ಅಲ್ಲ ಬಾಬಾ, ಏನ್ ಮನೆಗೆ ಬಂದಿರೋ ಸಂಬಂಧಿಕರು ಅಂದ್ರೆ ತೋರ್ಗು ಹೋಗು ಹೇಳ್ತಾರ ಬಾಬಾ ಯಾರು? ಅಲ್ಲ ಬಾಬಾ, ಈಗ ನಾನಾಗಿದ್ದಕ್ಕೆ ಪರವಾಗಿಲ್ಲ, ನನಗೆ ಗೊತ್ತು ನನ್ನ ಬಾವ ಹೇಗೆ ಅಂತ. ಆದ್ರೆ ನನಗೆ ಗೊತ್ತು ನೀನ್ ಯಾವಾಗ ನಾನು ಮನೆಗೆ ಬಂದ್ರು ಹಾಳಾದವನು ಕಳ್ಸೋ ಹಾಳಾದವನು ಕಳ್ಸೋ ಇದೇ ಮಾತು ತಾನು ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಈಗ ನಾನು ಏನ್ ಹೇಳೋಕ್ ಬಂದೆ ಅಂದ್ರೆ,
ಬಂದಾಗ್ನಿಂದ ಅದೇನೋ ಹೇಳ್ಬೇಕು ಅದೇನೋ ಹೇಳ್ಬೇಕು ಅಂತ ಹೇಳ್ತಾನೆ ಇದ್ದೀರಾ ಬಿಟ್ರೆ ಇದುವರೆಗೂ ಮುಖ್ಯವಾದ ವಿಷಯಕ್ಕೆ ಬರ್ತಾನೆ ಇಲ್ಲ. ಅದೇನಂತ ಹೇಳಿ ಮಾವ ಬೇಗ.
ಹೇಳ್ತೀನೋ, ಸರಿಯಾಗಿ ಕೇಳಿಸ್ಕೊಳ್ಳಿ ತಂಗ್ಯವ್ವ, ಸರಿಯಾಗಿ ಕೇಳಿಸ್ಕೋ ಭಾವ, ಸರಿಯಾಗಿ ಕೇಳಿಸ್ಕೋ. ಈ ಸಲ ನನ್ನ ಮಗಳಿದ್ದಾಳಲ್ಲ ಅರ್ಪಿತಾ, ಅವಳನ್ನ ನಿಮ್ಮ ಮಗ
ಹ.
ನಿಮ್ಮ ಮಗನಿಗೆ ಕೊಟ್ಟು,
ಸೀತಾ, ಏನೇ ಇದು, ಮದುವೆ ಆಗಿ ಇಷ್ಟು ವರ್ಷ ಆದ್ಮೇಲೆ ಈ ನಿನ್ನ ಅಣ್ಣನ ಬಾಯಿಂದ ಒಂದು ಒಳ್ಳೆ ಶಬ್ದನ ಕೇಳ್ತಾ ಇದ್ದೀನಿ. ಹಾ, ನನ್ನ ಮಗನಿಗೆ ಕೊಟ್ಟು
ಅದೇ ಭಾವ, ನಿಮ್ಮ ಮಗ ಚೇತನ್ನಿಗೆ ಕೊಟ್ಟು ಈ ಸಲ ಆಕಾಶ ತಲೆ ಕೆಳಗದು ಮದುವೆ ಮಾಡಿ ತೀರ್ಮಾನ ಮಾಡಿದ್ದೀನಿ.
ಏ ಕಾಲಿದು, ಏನ್ ಮಾತಾಡ್ತಾ ಇದ್ಯಾ?
ಅಪ್ಪ, ನೀವೇನ್ ಹೇಳ್ತಾ ನನ್ ಚೇತನ್ನ
ಮುಚ್ಚು ಬಾಯಿ ಅಂದೆ. ದೊಡ್ಡವರಲ್ಲಿ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಬಾಯಿ ಹಾಕ್ಬಾರ್ದು ಅಂತ ಗೊತ್ತಾಗಲ್ಲ ನಿನ್ಗೆ? ಬಂದು ಬಿಟ್ಲಿ ದೊಡ್ಡದಾಗಲ್ಲ. ಏ ನೋಡು, ನಾನು ಏನು ಮಾತಾಡ್ತೀನೋ ಅದ್ರ ಮುಂಚೆ ತುಟಿ ಪಿಟಕ್ ಅಂದ್ರೆ ಹೊಲ್ಲು ಬಿಡ್ತೀನಿ, ಹುಷಾರ್.
ಏಯ್ ನೋಡ, ಏನ್ ಮಾತಾಡ್ತಾ ಇದ್ದೆ ಅಂತ ನೆನ್ಪಿದ್ಯಾ? ನೋಡು, ನಿನ್ ಮಗಳು ಅರ್ಪಿತಾಳನ್ನ ನನ್ ಮನೆ ಸೊಸೆ ಮಾಡ್ಕೊಳ್ಳೋದ್ರಲ್ಲಿ ನನಗೆ ಯಾವ ಅಭ್ಯಂತರ ಇಲ್ಲ. ಹಾಗೆ ಬೆಳೆದು ನಿಂತಿರೋ ನನ್ನ ದೊಡ್ಡ ಮಗ ಅನ್ಸ್ಕೊಂಡಿರೋ ಭರತ್ ಮನೇಲಿ ಇರ್ಬೇಕಾದ್ರೆ ಕಿರಿ ಮಗನಿಗೆ ಮದುವೆ ಮಾಡೋಕೆ ಅದೆಂದಿಗೂ ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ, ಕಾಣಿಲ್ಲ, ಎಂದಿಗೂ ಸಾಧ್ಯವಿಲ್ಲ.
ಯಾಕೆ ಸಾಧ್ಯ ಇಲ್ಲ ಭಾವ, ಯಾಕೆ ಸಾಧ್ಯ ಇಲ್ಲ ಅಂದೆ? ಅದೇನೋ ಕಿರಿ ಮಗ ಕಿರಿ ಮಗ, ಓಹೋ ಹೋ ಹೋ ಹೋ. ಭಾವ, ಆ ನಿನ್ನ ಹಿರಿ ಮಗನ ಹುಟ್ಟು ನನಗೆ ಗೊತ್ತಿಲ್ವೇ? ಆವತ್ತು ನಿನ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತಿಪ್ಪೆ ಗುಂಡಿಯಲ್ಲಿ ಯಾವ ಹಾದರ ಮಾಡಿ ಬಿಸಾಕ್ ಹೋಗಿದ ಆ ಪಾಪದ ಪಿಂಡ ಅದು. ಅದನ್ನ ಎತ್ಕೊಂಡ್ ಒಂದು ಸಾಕಿದ ಹಿರಿ ಮಗ. ಬಾವಾ ನೋಡು, ನಾನೀಗ್ಲೇ ಹೇಳ್ತಾ ಇದ್ದೀನಿ, ನಿನಗ ಅವನ ಮಗ ಆಗಿರ್ಬೋದು, ಆದ್ರ ಆ ದರಿದ್ರದವನಿಗೆ ನನ್ನ ಮಗಳು.
ಏನಪ್ಪ ಹೋಗುತ್ತಾ ಇದ್ಯಾ ನೀನು?
ಅಪ್ಪ, ಯಾಕಪ್ಪ ಮಾವ ಮೇಲೆ ಕೈ ಮಾಡ್ತಾ ಇದ್ದೀರಾ? ಅಲ್ಲ, ಈ ಸಂದರ್ಭದಲ್ಲಿ ಅವ್ರು ಏನ್ ತಪ್ಪು ಹೇಳಿದಾರೆ ಅಂತ? ಎಷ್ಟೋ ವರ್ಷದಿಂದ ಅದು ಯಾರನ್ನು ಬಚ್ಚಿಡದೆ ನಿಮ್ಮಷ್ಟಕ್ಕೆ ನೀವು ಗುಪ್ತವಾಗಿ ಮುಚ್ಚಿಟ್ಟಿರೋ ಕಟ್ಟು ಸತ್ಯನ ಹೊರತಂದಿರೋದಕ್ಕೆ ನೀವು ಅವರ ಮೇಲೆ ಕೈ ಮಾಡಿದಾರಂದ್ರೆ ಇದೇಕೋ ಇದೇ ನಿಮ್ಗೆ ಸರಿ ಕಾಣಿಸಲ್ಲ.
ಯಾರಿಗ್ ಮಾತಾಡ್ತಾ ಇದೀಯೋ? ಯಾರಿಗ್ ಮಾತಾಡ್ತಾ ಇದೀಯಾ? ಕಂದ, ನಮಗ್ ಮದುವೆಯಾಗಿ ಎಷ್ಟೋ ವರ್ಷ ಮಕ್ಕಳಾಗದೆ ಇದ್ದಾಗ ನೂರಾರು ದೇವರಿಗೆ ಹರಕೆ ಹೊತ್ವಿ, ಎಷ್ಟೆಲ್ಲ ಪ್ರಯತ್ನ ಪಟ್ವಿ. ಆದ್ರೆ ಆ ಭಗವಂತ ನಮಗೆ ಸಂತಾನ ಅನ್ನೋದೇ ಕರುಣಿಸ್ಲಿಲ್ಲ. ಕೊನೆಗೆ ಮಕ್ಕಳ ಮೇಲಿನ ಆಸೆನೇ ಬಿಟ್ಬಿಟ್ಟು ಹೇಗೋ ಬದುಕೋಣ ಅಂತ ಬದುಕು ಕಟ್ಕೊಂಡು ಬದುಕ್ತಿರ್ಬೇಕಾದ್ರೆ ಈ ನನ್ನ ಮುದ್ದು ಕಂದಮ್ಮ ಸಿಕ್ಕಿದ್ದು ಕಣೋ. ಅವನು ನನ್ನ ಮಡ್ಲಿಗೆ ಬಂದ್ಮೇಲೆ ನೀನು ನನ್ನ ಹೃದಯದಲ್ಲಿ ಜನ್ಮ ತಾಳಿತು, ಜನ್ಮ ತಾಳಿತು. ಈಗ ಮಾತಾಡೋಕೆ ನಿನ್ ಮನಸ್ಸಾದ್ರೂ ಹೇಗ್ ಒಪ್ಪುತ್ತೋ, ಹೇಗ್ ಒಪ್ತೋ?
ಹೌದು ಹೌದು, ಇವತ್ತು ನೀನು ತಂದೆ ತಾಯಿ ಎತ್ತರಕ್ಕೆ ಬೆಳೆದು ನಮಗೆ ಸರಿಯಾದ ಪಾಠ ಕಲಿಸೋ ಮಟ್ಟಕ್ಕೆ ಬೆಳೆದು ನಿಂತಿದ್ಯಾ ಆದ್ಮೇಲೆ.
ಬೇಡಪ್ಪ, ಈಗ ಮಾವ ಮತ್ತು ಚೇತನ್ ಹೇಳ್ತಾ ಇರೋ ಮಾತಿನಲ್ಲಿ ತಪ್ಪೇನಿದೆಯಪ್ಪ? ಇಷ್ಟು ವರ್ಷ ನೀವು ಯಾರಿಗೂ ಹೇಳದೆ ನನ್ನನ್ನು ಸಹ ಗುಟ್ಟನ್ನ ಬಿಚ್ಚಿಕೊಡದೆ.
ಇಲ್ಲ ಮಗ, ಇಲ್ಲ ಕಣ.
ಯಾರೋ ಚರಿತ್ರೆ ಹೀನ ಹೆಣ್ಣು ಎಲ್ಲೋ ತಿಪ್ಪೆ ಗುಂಡಿಯಲ್ಲಿ ಹೆತ್ತು ಬಿಸಾಕಿದ ಮಗುವನ್ನ ಎತ್ತುಕೊಂಡು ಬಂದು ಸಾಕಿ ಸಲಹಿದ್ದೀರ ಅಂದ್ಮೇಲೆ ನಾನು ಅನಾಥ ಮಗು ಅನ್ನೋದು ಸತ್ರ ತಾನೇ ಅಪ್ಪ.
ನೀನ್ ಅನಾಥ, ನೀನ್ ಅನಾಥ ಅಲ್ಲ.
ನೀನು ಅಲ್ಲ.
ಯಾ- ಯಾರು ಏನ್ ಬೇಕಾದ್ರೂ ಹೇಳಿ, ನೀನ್ ಅನಾಥ ಅಲ್ಲ.
ಏ, ಏ, ಯಾರು ನಿನ್ನಮ್ಮ?
ನೀನ್ ಅನಾಥ ಅಲ್ಲ ಕಂದ, ನೀನ್ ಅನಾಥ ಅಲ್ಲ.
ಯಾರು ನಿನ್ನಪ್ಪ? ನೋಡು, ಈ ಭೂಮಿ ಮೇಲೆ ನೀನು ಅದಾವಳಿಂದಲೋ ಜನ್ಮಕ್ಕೆ ಬಂದು ಪ್ರಪಂಚದ ಜ್ಞಾನವನ್ನು ಅರಿತುಕೊಳ್ಳಿದ್ರು ಆ ಕಾಲದ ಇಲ್ಲಿಯವರೆಗೂ ನಮ್ಮ ಮನೆಯಲ್ಲಿ ಮೂರು ಹೊತ್ತು ಬಿಟ್ಟಿ ಅನ್ನ, ಬಿಟ್ಟಿ ರೊಟ್ಟಿ ಎಲ್ಲವನ್ನು ಬಿಟ್ಟಿಯಾಗಿ ತಿಂದು ಹಬ್ಬ ಹರಿದಿನಗಳು ಬಂದವೆಂದರೆ ನಮ್ಮ ದೊಡ್ಡಲ್ಲೇ ಬೇಕಾದಂತಹ ಬಟ್ಟೆ ಬರೆದಟ್ಟು ಹೇಗೆ ಕೊಬ್ಬಿದ ಹೋರಿಯಂತೆ ಮೇಲಿದೆಯೋ ಅದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಈ ಕ್ಷಣದಿಂದ ನೀನು ನನ್ನ ಹೆತ್ತವರನ್ನ ಅಪ್ಪ ಅಮ್ಮ ತಂದೆ ತಾಯಿಯೊಂದಿಗೆ ತುಟಿ ಬಿಚ್ಚದೆ ಹಸಿರ ಬಟ್ಟೆಯಲ್ಲಿಯೇ ಮನೆಯ ತಿರುಗಿ ನೋಡದೆ ಹೋಗ್ತಾ ಇರ್ಬೇಕಷ್ಟೇ, ಹೋಗ್ತಾ ಇರ್ಬೇಕು.
ಯಾರು ಯಾರು ಆ ಮನೆ ಬಿಟ್ಟು ಹೋಗ್ಬೇಕು? ಯಾರು? ಇವನು ನನ್ನ ಬಂಗಾರದಂತ ಮಗ ಕಣ ಇವನು, ನನ್ನ ಬಂಗಾರದಂತ ಮಗ. ಆವತ್ತು ದಿವಸ ನಿನ್ನ ದೊಡ್ಡಪ್ಪ ಅನ್ಕೊಂಡವರು ಬಂಜರ ಭೂಮಿಯ ಕಾಗದ ಪತ್ರವನ್ನು ಕೊಟ್ಟಾಗ ನೀನು ಹತ್ತು ವರ್ಷದವನಿದ್ಯೋ? ಅವತ್ತೆಲ್ಲ ಹೊಟ್ಟೆಯಲ್ಲಿ ಓದ್ತಿರ್ಬೇಕಾದ್ರೆ ಆ ಬಂಜರ ಭೂಮಿಯನ್ನ ಉತ್ತು ಮೆತ್ತು ಈ ಮಟ್ಟಕ್ಕೆ ತಂದಿರೋದು ಈ ನಮ್ಮ ಬಂಗಾರದಂತ ಮಗ ಕಣ. ಇವನು ಬಂದ್ಬಿಟ್ಟು ಹೋಗ್ಬೇಕಾ? ಇಲ್ಲ ಮಗ, ನೀನು ನಮ್ಮ ಮಗ.
ಕಂದ, ನಿಮ್ಮ ದೊಡ್ಡ ಭಾವ ನಮ್ಮನ್ನ ಏನು ಇಲ್ಲದೆ ಮನೆಯಿಂದ ಆ ಬರಡು ಭೂಮಿಯ ಕೊಟ್ಟು ಮನೆಯಿಂದ ಹೊರಗೆ ಹಾಕಿದಾಗ ನಿನ್ನ ತಂದೆ ಆ ಬರಡು ಭೂಮಿಯಲ್ಲಿ ಪುಟ್ಟದಾದ ಒಂದು ಗುಡಿಸನ್ನ ಕಟ್ಕೊಂಡು ಜೀವನ ಸಾಗಿಸ್ಬೇಕಾದ್ರೆ ಪಾಪ ಹುಷಾರಿಲ್ಲದೆ ಹಾಸಿಗೆ ಹಿಡಿದು ಬಿಟ್ಟು ಈ ನಿನ್ನಣ್ಣ ಅವನ ವಿದ್ಯಾಭ್ಯಾಸನ ಅಪೂರ್ಣಗೊಳಿಸಿ ನಿನ್ನ ವಿದ್ಯಾಭ್ಯಾಸಕ್ಕೆ ಏನೂ ತೊಂದರೆ ಆಗ್ಬಾರ್ದು ಅಂತ ಆ ಬರಡು ಭೂಮಿಯಲ್ಲಿ ಚಿನ್ನ ಬೆಳೆದಪ್ಪ, ಚಿನ್ನ ಬೆಳೆದ. ಇವತ್ತು ನಾವೆಲ್ಲ ಸಂತೋಷದಿಂದ ಹೊಸ್ತಲು ಪೂಜೆ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಈ ನನ್ನ ಮಗ ಕಣೋ, ಈ ನನ್ನ ಮಗ.
ಈ ನನ್ನ ಮಗನಿಗೆ ಈ ರೀತಿ ಮಾತಾಡೋದಕ್ಕೆ
ಸಾಕು ಸುಮ್ಮನೆ ಅತ್ತೆ, ಅವ್ರ್ನ ಕೇಳ್ತಾ ಇದ್ದೀರಾ? ಹೋಗ್ಲಿ ಬಿಟ್ಬಿಡಿ. ಆಗೋದಿಲ್ಲ ಆಗೋಗಿ ಈ ನಮ್ಮನೆ ಹಾಳಾಗೋದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ಆ ಮಹಾಬಲ ಶಕುನಿ ನೋಡಿದಾರಲ್ಲ ಇವರೇ. ಎಲ್ಲ ಮಾಡ್ದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿದ್ರು ಹಾಗಿದ್ಯಾ? ನಮ್ಮ ಅಪ್ಪನೇ ಇದಕ್ಕೆಲ್ಲ ಕಾರಣ. ಇವ್ರು ಬರೋಕ್ಕಿಂತ ಮುಂಚೆ ಮಾವ ಹೇಳಿದ್ದು ನಿಮ್ಗೆ ನೆನಪಿದೆ ತಾನೇ?
ಏನಮ್ಮ ಅದು?
ಇವ್ರು ಬರೋ ಮುಂಚೆನೆ ಹಾಡು ಹಾಡಿ ಸಂಭ್ರಮ ಪಟ್ಟು ಮುಗಿಸ್ಬಿಡೋಣ ಅಂತ. ಬಂದ ಮೇಲೆ ಆಗೋದು ಸಂಭ್ರಮ ಅಲ್ಲ, ಮಾರಣ ಹೋಮ ಅಂತ. ಏನಪ್ಪ, ಇಲ್ಲಿ ದೊಡ್ಡ ರಾದ್ಧಾಂತ ಮಾಡಿ ನಿಂತ್ಕೊಂಡಿದ್ಯಲ್ಲ, ನಿನ್ನ ಮನಸ್ಸಿಗೆ ಈಗ ಸಮಾಧಾನ ಆಯ್ತು?
ಏನಂತೆ? ನೀವಿಲ್ಲೆಲ್ಲ ಹಬ್ಬ ಮಾಡ್ಬೇಕಾದ್ರೆ ನಾನು ಬಂದು ಈ ವಾತಾವರಣನೆಲ್ಲ ಕೆಡಿಸ್ಬಿಟ್ಟೆ. ನಾಚಿಕೆ ಆಗಲ್ಲ ನಿನಗೆ? ಜನ್ಮ ಕೊಟ್ಟ ಅಪ್ಪನಿಗೆ ಈ ತರ ಮಾತಾಡಕ್ ನಾಚಿಕೆ ಆಗಲ್ಲ? ಥು, ನಿನ್ ಜನ್ಮಕ್ಕೆ ಬೆಂಕಿ ಹಾಕ.
ಮಾವ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನಗೋಸ್ಕರ ನೀವು ನೀವೇ ಕಿತ್ತಾಡೋದು ನನಗೆ ಸರಿ ಕಾಣ್ತಾ ಇಲ್ಲ. ಅದು ನನಗೆ ಇಷ್ಟನೂ ಆಗಲ್ಲ. ನಾನು ಈ ಮನೆ ಇರೋದ್ರಿಂದ ಕೆಲವರಿಗೆ ಕಿರಿಕಿರಿ ಆಗುತ್ತೆ ಅನ್ನೋದಾದ್ರೆ ನಾನು ಈ ಕ್ಷಣನೇ ಮನೆ ಬಿಟ್ಟು ಹೋಗ್ಲಿಕ್ಕೆ ಸಿದ್ಧ. ಅಮ್ಮ, ಅಪ್ಪ, ನಾನೀಗ ಮನೆ ಬಿಟ್ಟು ಹೋಗೋದ್ರಿಂದ ನೀವು ಸಹ ಕಿಂಚಿತ್ತು ಬೇಸರ ಮಾಡಿಕೊಳ್ಳದೆ ಈ ನಿಮ್ಮ ಅನಾಥ ಮಗುವಿಗೆ ಮಗುವಿಗೆ ಆಶೀರ್ವಾದ ಮಾಡಿ ಕಳಿಸಿ ಅಂತ ನಿಮಗೆ ಕಾಲಿಗೆ
ನೋಡು ಕಂದ, ಯಾರು ಏನ್ ಹೇಳಿದ್ರು ಸರಿ, ನೀನ್ ಮಾತ್ರ ಈ ಮನೆ ಬಿಟ್ಟು ಹೋಗ್ಬಾರ್ದು, ನೀನ್ ಮಾತ್ರ ಈ ಮನೆ ಬಿಟ್ಟು ಹೋಗ್ಬಾರ್ದು.
ಇಲ್ಲ, ನಾನೀಗಾಗ್ಲೇ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿ ಆಗಿದೆ. ಎಲ್ಲೋ ಬಿದ್ದಿದ್ದ ಈ ಅನಾಥ ಮಗುವಿಗೆ ಇಷ್ಟು ದಿನ ತುತ್ತು ಅನ್ನವನ್ನು ಹಾಕಿ ಇಷ್ಟು ದೊಡ್ಡವನಾಗಿ ಮಾಡಿದ್ದೀರ. ಈ ನಿಮ್ಮ ಈ ಉಪಕಾರವನ್ನ ನಾನು ಯಾವತ್ತೂ ಮರೆಯಲ್ಲ. ನಿಮಗಿದು ಕೃತಜ್ಞತಾಪೂರ್ವಕ ಧನ್ಯವಾದ.
ಮಗ, ಮಗ, ಅವತ್ತು ರಾಮನ ಕಾಲದಲ್ಲಿ ಮಂಥರೆ ಎಂಬ ಕುತಂತ್ರ ಹೆಣ್ಣಿನಿಂದ ಶ್ರೀರಾಮ ವನವಾಸಕ್ಕೆ ಹೋಗ್ಬೇಕಾಯ್ತು. ಮಹಾಭಾರತ ನಡೆದಿರುವ ಕಾಲದಲ್ಲಿ ಶಕುನಿಯ ದಾಳಕ್ಕೆ ಉರುಳಿ ಪಾಂಡವರು ರಾಜ್ಯವನ್ನೇ ಕಳ್ಕೊಂಡ್ರು. ಆದ್ರೆ ಇವತ್ತು ಈ ನಮ್ಮ ಮನೆಯಲ್ಲಿ ಹುಟ್ಟಿದ ಈ ಕುತಂತ್ರಿಯಿಂದ ನೀನು ಬಲಿಪಶುವಾಗ್ಬೇಕಾಯ್ತಲ್ಲ ಮಗನೇ.
ಅಯ್ಯೋ, ಇಲ್ಲ, ನಾನು
ಮರಿಬೇಡ ತಾಯಿಯ ಗುಣ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ. ಸುಖವಾದ ಭಾಷೆಯ ಕಲಿಸು, ಸರಿಯಾದ ದಾರಿಯ ನಡೆಸು, ಮನೆತನವೇ ಗುರು ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲಾರ್ದು ಒಂದೇ ಊಟ, ಕಾಲ ಕ್ಷಣಿಕಗಳು. ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಚಿತನು. ಈ ಬಾಳು ಸುಂದರ ನಗರಿ, ನೀನದರ ನೇಗಿಗಳು. ನಿಂತಾಗ ಬುಗುರಿಯ ಆಟ, ಎಲ್ಲಾರ್ದು ಒಂದೇ ಊಟ, ಕಾಲ ಕ್ಷಣಿಕಗಳು. ಓ, ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಚಿತನು.
ನಿನಗೆ ಈಗ ಹಾಲು ಕುಡ್ದಷ್ಟು ಸಂತೋಷವಾಗಿರ್ಬೇಕಲ್ಲ, ಹಾಲು ಕುಡ್ದಷ್ಟು ಸಂತೋಷವಾಗಿರ್ಬೇಕಲ್ಲ.
ಏನಪ್ಪ, ತುಂಬಿದ ಮನೆಯನ್ನ ಒಡೆದು ಹಾಕಿ ಈ ಮನೆ ಮಗನ ಆಚೆ ಹೋಗೋ ತರ ಮಾಡ್ತೀಯಲ್ಲ, ಬಹಳ ದೊಡ್ಡ ಕೆಲಸ ಮಾಡ್ತೀಯ. ಮನೆಗ್ ಬಾ, ಹೊಟ್ಟೆ ತುಂಬಾ ಸಿಹಿಯಾದ ಅಡುಗೆ ಮಾಡಿರ್ತೀನಿ, ತಿಂದು ತೇಗ್ವಂತೆ. ಈ ಜನ್ಮಕ್ಕಿಷ್ಟು.
ಏನೋ ಅಳಿ ದೇವ್ರು, ನಾನೇನ್ ನಾನೇನ್ ಸುಳ್ಳು ಹೇಳದ್ನ? ನಾನು ಹೇಳೋದು ಸತ್ಯ. ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ಸತ್ಯ ಹೇಳಿದ್ರೆ ಕೆಲವ್ರಿಗೆ ಆಗಲ್ಲ, ಉರಿಯುತ್ತೆ. ನಾನೇನ್ ಮಾಡೋಕ್ಕಾಗತ್ತೆ? ಸತ್ಯ ಹೇಳ್ದಿರೋಕ್ಕಾಗತ್ತಾ? ಆದ್ರೆ ಒಂದು ತಿಳ್ಕೊಳ್ಳಿ ದೇವ್ರು, ನನ್ನ ಮಗಳು ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೋದು ನಿನಗೆ. ಏ? ಚಿಂತೆ ಮಾಡಬೇಡ. ಹ್ಮ್ ಅಲ್ಲ.